Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕರೂರ್ ಹೋಬಳಿ ಜೇನು ಕೃಷಿ. ಜೇನು ಕೃಷಿಕರ ಕಷ್ಟವೇ ವಿಚಿತ್ರ ಏಕೆಂದರೆ ಯಾವುದೇ ಸೌಲಭ್ಯವಿಲ್ಲ, ವಿಚಾರಣೆ ಇಲ್ಲ, ಕಣಜರನ ಕಾಟ. ಮಳೆಗಾಲದಲ್ಲಿ ಇದರ ಪಾಲಿಗೆ ಜೇನು ಕೃಷಿಕನ ಜೀವನ ಅರ್ಥವ್ಯಸ್ತ ಇದಕ್ಕೆ ಜೇನು ಕೃಷಿ ಇಲಾಖೆಯವರು ಗಮನಹರಿಸಬೇಕು.
ಇದು ನನ್ನ ಜೇನು ಪ್ಲೇಟು. ಅರವತ್ತೈದು ಬಾಕ್ಸಿನಲ್ಲಿ ಈಗ ಇಪ್ಪತ್ತ್ಮೂರು ಬಾಕ್ಸು ಸದ್ಯ ನನಗೆ ಲೆಕ್ಕಕ್ಕೆ ಸಿಗ್ತಾಯಿದೆ ಉಳಿದಿದ್ದು. ಇನ್ನೆಲ್ಲ ಬಾಕ್ಸ್ಗಳು ಕಡ್ಜರದ ಪಾಲು ಮಳೆಯಲ್ಲಿ ಎಷ್ಟು ಬಿದ್ದು ಹೋಯಿತು. ಅತೀ ವೃಷ್ಟಿಯಿಂದ ಮಳೆಯಿಂದ ಹಾನಿಯಾದ ಜೇನೇ ಜಾಸ್ತಿ. ಮಳೆ ಮತ್ತು ಬಂಡಾರ ಬಚ್ಚಿಗೆಯಿಂದ ಹಾಳಾದ್ದೇ ಜಾಸ್ತಿ ಇದೆ. ಅತೀ ಜೇನಿಗೆ ಅಪಾಯಕಾರಿ ಹುಳ ಅಂದರೆ ಇದೊಂದು ಅತಿ ಕೆಟ್ಟ ಜಂತು. ಜೇನು ಹುಳುವನ್ನು ತಿನ್ನುತ್ತೆ. ಅದರ ಮೇಲೆ ಅದು ರಾಣಿ ಕೋಶದವರೆಗೂ ತಿನ್ನುವಂಥ ಒಂದು ಸಾಧ್ಯತೆಗಳು ಹೆಚ್ಚು. ರಾಣಿ ಹುಳಗಳನ್ನು ಅತಿಯಾಗಿ ತಕ್ಷಣವೇ ಇದು ಮಾಡ್ತಾ ಇದೆ. ಇದು ಇದರಲ್ಲಿ ಎಲ್ಲೂ ರಾಣಿ ಕಾಣ್ತಾ ಇಲ್ಲ, ಏನಾಗಿದೆ ಅಂತ ನೋಡಬೇಕು. ಈ ಹುಳಕ್ಕೆ ಏನು ಮಾಡಬೇಕಂತಲೂ ಗೇಟ್ ಇದೆ, ಎಲ್ಲ ಇದೆ, ಹೇಗೆ ಉತ್ಪತ್ತಿಯಾಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇದು ನನ್ನ ಜೇನು ಕೃಷಿಯ ಪ್ಲಾಟು. ಟೋಟಲಿ ಐವತ್ನಾಲ್ಕು ಪೆಟ್ಟಿಗೆದಲ್ಲಿ ಮೂವತ್ತು ಪೆಟ್ಟಿಗೆ ಇಟ್ಟಿದ್ದೇನೆ. ಮೂವತ್ತು ಪೆಟ್ಟಿಗೆಯಲ್ಲಿ ಇಪ್ಪತ್ತೈದು ಪೆಟ್ಟಿಗೆ ಉಳಿತಾಯ ಆಗಿದೆ. ಅದರಲ್ಲಿ ಇನ್ನೆಷ್ಟು ಮಳೆ ಮುಗಿಯೋದ್ರೊಳಗೆ ಎಷ್ಟು ಹೋಗುತ್ತೆ ಏನೋ ಗೊತ್ತಿಲ್ಲ. ಇದಕ್ಕೆ ತಕ್ಷಣ ನಮ್ಮ ಕೃಷಿ ಜೇನು ಕೃಷಿಯ ಅಧಿಕಾರಿಗಳು ಯಾರು ಬಂದು ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ಮಾಹಿತಿ ಕೊಟ್ಟರೆ ಪ್ರತಿಯೊಬ್ಬ ಜೇನು ಕೃಷಿಕನೂ ಉಳಿತಾನೆ. ಯಾಕೆಂದರೆ ದಕ್ಷಿಣ ಕನ್ನಡ, ಶಿವಮೊಗ್ಗ, ಉತ್ತರ ಕನ್ನಡ ಇಂಥ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಇದರ ಸಂಖ್ಯೆ ಜಾಸ್ತಿ. ಇದು ಬಂಡಾರ ಬಡ್ಚಿಗೆ ಅರ್ಥಾತ್ ಕಡ್ಜರ.
ಇದು ಒಂದು ಮನುಷ್ಯನಿಗೆ ಒಂದು ಚುಚ್ಚಿದರೆ ಮೂರು ದಿನ ಬೇಕು ಅವನು ಎದ್ದು ಓಡಾಡಲಿಕ್ಕೆ. ಅಂಥ ಕೆಟ್ಟ ಒಂದು ಇರುವಂಥ ಇದೊಂದು ಕಡ್ಜರ. ಇದು ಜೇನಿನ ಮೇಲೆ ಅತಿ ಹೆಚ್ಚು ಅತಿಕ್ರಮಣ ಮಾಡುವಂಥದ್ದೊಂದು. ಒಂದೊಂದು ಬಾಕ್ಸನ್ನು ಒಂದೊಂದು ಸಲ ಬಂದರೆ ಇಪ್ಪತ್ತೈದರಿಂದ ಮೂವತ್ತು ಬಂದು ಒಂದೊಂದು ಬಾಕ್ಸ್ ಒಂದೊಂದು ದಿವಸ ಖಾಲಿ ಮಾಡ್ತದೆ. ಇದು ಪರಿಸ್ಥಿತಿ ಈ ಥರ. ಜೇನು ಕೃಷಿ ಇಲಾಖೆಯವರು ತಕ್ಷಣ ನಮಗೇನಾದರೂ ಒಂದು ಸಹಕಾರ ಕೊಟ್ಟರೆ, ನಾವು ಸಾಲ ಶೂಲ ಮಾಡಿ ಜೇನು ಸಾಕಿದ್ದು, ಅವರೇನಾದರೂ ಒಂದು ಇದಕ್ಕೆ ಪರಿಹಾರವನ್ನು ಕಂಡುಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಸ್ತೀನಿ. ಜೇನು ಸಾಕಿ ಪ್ರತಿಯೊಬ್ಬರು, ಆದರೆ ಇಂಥ ಪರಿಸ್ಥಿತಿ ಇದ್ದಾವಾಗ ಯಾರತ್ರ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಜೇನು ಕೃಷಿಯ ತಜ್ಞರೇನಾದರೂ ಇದಕ್ಕೆ ಒಂದು ಉಪಾಯವನ್ನು ಕಂಡುಕೊಟ್ಟರೆ ಪ್ರತಿಯೊಬ್ಬ ನಾವು ಜೇನು ಕೃಷಿಕರು ಮುಂದೆ ನಾವು ಜೇನು ಸಾಕಿ ಒಳ್ಳೆಯ ಜೇನುತುಪ್ಪವನ್ನು ಕೊಡ್ಬೋದು. ಆದರೆ ಈ ಕೃತಕ ತುಪ್ಪದ ಹಾವಳಿಯನ್ನು ಏನಾದರೂ ಮಾಡಿ ಅದನ್ನು ತಪ್ಪಿಸಿದರೆ ಜೇನು ಕೃಷಿಕ ಮುಂದೊಂದು ದಿನ ಅವನಿಗೆ ಬದುಕಿದೆ. ಇಲ್ಲದೇ ಇದ್ದರೆ ಅವನ ಕತೆ ಇಷ್ಟೇ. ಪರಿಸರ ಉಳಿಸ್ಲಿಕ್ಕೂ ಆಗೋದಿಲ್ಲ, ಪರಿಸರದಲ್ಲಿ ಜೇನು ಪೆಟ್ಟಿಗೆ ಇಡಲಿಕ್ಕೂ ಆಗೋದಿಲ್ಲ. ಪರಿಸರದಲ್ಲಿ ಉತ್ಪತ್ತಿಯಾದಂಥ ಬಂಡಾರ ಬಡ್ಚಿಗೆ ಅದರ ಕಷ್ಟ, ಅದು ನಮ್ಮನ್ನು ಅತಿ ಹಿಂಸೆ ಕೊಡ್ತಿರೋ ಅಂಥದ್ದೇ ಅದು ಜೇನಿಗೆ. ವರ್ಷವೂ ಇದೇ ಥರ ತೊಂಬತ್ತ ಎರಡರಿಂದ ಜೇನು ಸಾಕ್ತಾಯಿದ್ದೀನಿ, ಆವಾಗೆಲ್ಲ ಇಷ್ಟೆಲ್ಲ ಇದ್ದಿಲ್ಲ. ಈಗ ಅತಿ ಹೆಚ್ಚು ಇವರ ಸಂತತಿ ಜಾಸ್ತಿ ಆಗಿದೆ. ಈ ಪೆಟ್ಟಿಗೆ ಮೂರು ದಿನದಿಂದ ಅತಿ ಹೆಚ್ಚು ಬಂಡಾರ ಬಚ್ಚಿಗೆಯ ಕಾಟಕ್ಕೆ ಎಲ್ಲ ಒಂದೊಂದೇ ಹೋಗ್ತಾ ಇದೆ ನೋಡಿ. ಯಾವ ಥರ ಬಂಡಾರ ಬಚ್ಚಿಗೆ ಬರ್ತಾ ಇದೆ ನೋಡಿ. ಇದೇ ಥರದಲ್ಲಿ ಸಾಮಾನ್ಯ ಸುಮಾರು ಜೇನು ಪೆಟ್ಟಿಗೆ. ಇದಕ್ಕೆ ಯಾವ ಕೃಷಿ ಇಲಾಖೆಯಿಂದಲೂ ಯಾವುದಕ್ಕೊಂದು ಇದ್ರ ಬಗ್ಗೆ ಯಾರೂ ಮಾಹಿತಿ ಕೊಡ್ತಾ ಇಲ್ಲ. ಜೇನು ಪೆಟ್ಟಿಗೆ ಕೊಡ್ತಿದ್ರೆ ಆಮೇಲೆ ಅದನ್ನು ಯಾವ ಥರ ಮಾಡಬೇಕಂತ ರೈತರಿಗಂತೂ ಮಾಹಿತಿ ಹೇಗೂ ಇಲ್ಲ. ಜೇನುಗಳಷ್ಟು ಈಗ ನಾವು ಜೇನು ಕಷ್ಟಪಟ್ಟು ಸಾಕಿರ್ತೀವಿ, ಸಾಕಿದ ಜೇನುಗಳು ನಿಲ್ಸೋದು ಕಷ್ಟ. ಈ ವರ್ಷ ಅಂತೂ ಅತಿ ಹೆಚ್ಚು ಇದರ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಜೇನುಗಳು ಯಾವುದೂ ಇದು ಮಾಡೋಕ್ಕಾಗಲ್ಲ. ಇದಿಷ್ಟು ಜೇನು ಪೆಟ್ಟಿಗೆಯಲ್ಲೂ ಜೇನಿತ್ತು. ಈಗ ಕನಿಷ್ಠ ಅಂದರೆ ಹತ್ತು ಪೆಟ್ಟಿಗೆ ಬಂದಿದೆ. ದಿವಸ ವಾರದಲ್ಲಿ ನಾಲ್ಕು ಮೂರು ನಾಲ್ಕು ಮೂರು ಪೆಟ್ಟಿಗೆಗಳು ದಿವಸ ದಿವಸ ಇದಾಗ್ತಾ ಇದೆ. ಯಾಕೆಂದರೆ ಇದು ಜೇನು ಸಾಕೋನಿಗೆ ಮಾತ್ರ ಗೊತ್ತಿದ್ದಕ್ಕೆ ಪರಿಸ್ಥಿತಿ ಏನು ಅಂತ. ಇವತ್ತು ಮಳೆ ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಂಡಾರ ಬಟ್ಟಿಗೆ ಕಾಟ. ಇದಕ್ಕೆ ಯಾವ ಜೇ ಜೇನು ತಜ್ಞರ ಹತ್ರಕ್ಕೂ ಇದನ್ನು ಕಂಟ್ರೋಲ್ ಮಾಡೋ ಅಂತ ಇದು ಇಲ್ಲಿವರೆಗೂ ಯಾವುದೇ ಒಂದು ಔಷಧಿ ಯಾವುದು ಔಷಧಿ ಪ್ರಯೋಗ ಮಾಡಿದರೆ ಜೇನು ಸತ್ತೋಗತ್ತೆ, ಜೇನು ಕಂಟ್ರೋಲ್ ಮಾಡಲಿಕ್ಕೆ ಹೋದ್ರೆ ಇದು ಮಾಡಲಿಕ್ಕಾಗಲ್ಲ, ಬಂಡಾರ ಬಟ್ಟಿಗೆ ಕಂಟ್ರೋಲ್ ಮಾಡಿ ಆಗೋದಿಲ್ಲ. ಈ ಥರ ಪರಿಸ್ಥಿತಿ ಇರಬೇಕಿದ್ರೆ ಜೇನು ಕೃಷಿಕನ ಪರಿಸ್ಥಿತಿ ಅದೋಗುತ್ತೆ. ಇದಕ್ಕೆ ಯಾವ್ದಾದ್ರು ಸೂಕ್ತ ಉಪಾಯ ಇದ್ದರೆ ಕೃಷಿ ಇಲಾಖೆಯವರು ಬಂದು ತಕ್ಷಣ ಗಮ ಗಮನ ಹರಿಸಿ ಆ ಜೇನು ಕೃಷಿಕರಿಗೆ ಏನಾದರೂ ಒಂದು ಮಾಹಿತಿಯನ್ನು ಕೊಟ್ಟರೆ ಭಾರಿ ಒಳ್ಳೇದು. ಯಾಕೆಂದರೆ ನಾವು ಲಕ್ಷಗಟ್ಟಲೆ ಸುರು ಜೇನು ಸಾಕಿರ್ತೀವಿ, ಎಲ್ಲ ಜೇನುಗಳಲ್ಲೂ ಇದೇ ಥರ ಬಂಡಾರ ಬಚ್ಚಿ.